ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸುನೀತಾ ರಾಘವೇಂದ್ರ. ಲಾಸ್ಟ್ ವಿಡಿಯೋದಲ್ಲೇ ನಾನು ನಿಮ್ಗೆ ಹೇಳಿದ್ದೆ, ನಮ್ಮ ಏರಿಯಾದಲ್ಲಿ ಮಕ್ಕಳೆಲ್ಲ ಸೇರಿಕೊಂಡು ದೊಡ್ಡವ್ರ ಹೆಲ್ಪ್ ತೊಗೊಂಡು ಗಣಪತಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಫೈನಲಿ ಆ ಗಣಪನ ವಿಸರ್ಜನೆ ಮಾಡುವಂಥ ಒಂದು ದಿನ ಆಗಿತ್ತು. ಆ ದಿನ ಹೇಗೆಲ್ಲ ಆಯಿತು, ನಾವು ಯಾವ ರೀತಿ ವಿಸರ್ಜನೆನ ಮಾಡಿದ್ವಿ, ಹಾಗೆ ನೀರಿನಲ್ಲೇ ಏನಕ್ಕೆ ವಿಸರ್ಜನೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ನನಗೆ ಗೊತ್ತಿರೋ ಒಂದು ವಿಷಯನ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮುಖಾಂತರ. ಇನ್ನು ಆ ದಿನ ನಮ್ಮ ಏರಿಯಾದವ್ರ ಜೊತೆಗೆ ನಮ್ಮ ಪಕ್ಕದ ಏರಿಯಾದವರು ಕೂಡ ಎಲ್ಲರೂ ಸೇರಿಕೊಂಡು ಒಟ್ಟಾಗಿ ಒಂದು ಈ ಪೂಜೆನ ನಡೆಸಿದ್ರು. ಸೊ ಎಲ್ಲರೂ ಒಟ್ಟಾದ ಒಟ್ಟಾಗಿ ಸೇರೋದಕ್ಕೆ ಮುಖ್ಯ ಕಾರಣ ಮಕ್ಕಳೇ ಅಂತಲೇ ಹೇಳ್ಬೋದು. ಯಾಕಂತಂದರೆ ಆ ದಿನ ಮಕ್ಕಳೇನೇ ಎಲ್ಲರೂ ಮನೆ ಮನೆಗೆ ಹೋಗಿ ಬೆಳಗ್ಗೆನೇ ಇವತ್ತು ಗಣಪತಿ ಬಿಡ್ತೀವಿ, ಎಲ್ಲರೂ ಇಷ್ಟೊತ್ತಿಗೆ ಬನ್ನಿ ಅಂತ ಅಂದ್ಬಿಟ್ಟು ಒಂದು ಟೈಮ್ ಕೊಟ್ಟು ಬಂದಿದ್ದರು. ಸೊ ಅದೇ ಪ್ರಕಾರ ಪಾಪ ಎಲ್ಲರೂ ದೊಡ್ಡವರು, ಅವರು ಎಷ್ಟೇ ಬ್ಯುಸಿಯಾಗಿದ್ರು ಕೆಲಸಗಳೆಲ್ಲ ಮುಗಿಸ್ಕೊಂಡು ಆದಷ್ಟು ಆ ಟೈಮ್ಗೆ ಬಂದು ಭಾಗವಹಿಸಿದರು. ಸೊ ಫೈನಲಾಗಿ ಎಲ್ಲರೂ ಒಂದು ಕಡೆ ಸೇರಿಕೊಂಡು ಒಂದು ಕೊನೆ ಪೂಜೆನ ಮಾಡಿ ಮಾಡಿ ಅಲ್ಲೇ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಪ್ರಸಾದನೆಲ್ಲ ನೀಡಿ ಫೈನಲಿ ಒಂದು ಗಣಪತಿಗೆ ಮೆರವಣಿಗೆ ಅಂತಲೇ ಒಂದು ಟ್ರ್ಯಾಕ್ಟ್ರನ್ನ ಮಕ್ಕಳೇ ರೆಡಿ ಮಾಡಿದರು. ದೊಡ್ಡವರು ಹೆಲ್ಪ್ ಮಾಡಿದರು, ಆದರೆ ಮೇಜರ್ ಪಾರ್ಟು ಮಕ್ಕಳದೇ ಆಗಿರುತ್ತೆ ಅಲ್ವಾ ಈ ಹಬ್ಬದಲ್ಲಿ, ಇಂತಹ ಸಂದರ್ಭದಲ್ಲಿ. ಸೊ ಎಲ್ಲ ಸೇರಿಕೊಂಡು ಅಲಂಕಾರನೆಲ್ಲ ಮಾಡಿದರು. ಆ ಟ್ರ್ಯಾಕ್ಟ್ರಿಗೆ ಗಣಪತಿನ ಕೂರಿಸ್ಕೊಂಡು ಮೆರವಣಿಗೆ ಮುಖಾಂತರ ನಾವು ವಿಸರ್ಜನೆ ಮಾಡುವಂತಹ ಸ್ಥಳಕ್ಕೆ ಹೊರಟ್ವಿ. ಹಾಗೆ ರೋಡ್ ಮಧ್ಯ ಹೋಗ್ತಾ ಅಂದರೆ ಎಲ್ಲರೂ ನಿಂತು ಗಣಪತಿಗೆ ಕೈ ಮುಗಿದು ಕಳಿಸ್ತಾಯಿದ್ರು. ಸೊ ಅದೆಲ್ಲ ನೋಡೋದಕ್ಕೊಂಥರ ಚೆನ್ನಾಗಿತ್ತು. ಇನ್ನು ಗಣಪತಿನ ವಿಸರ್ಜನೆ ಮಾಡೋದಕ್ಕೆ ಎಲ್ಲರೂ ಒಂದು ವಾಲ್ಗದ ಸಮೇತನೇ ಹೋಗ್ತಾರೆ ಅಲ್ವಾ, ಸೊ ಹಾಗೆ ನಾವು ಕೂಡ ಮಾಡಿದ್ವಿ. ಆ ಒಂದು ಡೋಲ್ ಸೌಂಡ್ ಕೇಳಿದ್ರೇ ಅದು ಏನೋ ಒಂಥರ ಜೋಶು. ಅದರಲ್ಲಿ ಮಕ್ಕಳು ಡ್ಯಾನ್ಸ್ ನೋಡಬೇಕಿತ್ತು, ಅವರು ಹೆಂಗೆ ಕುಣಿತಾಯಿದ್ರು ಅಂತಂದರೆ ದೊಡ್ಡವ್ರಿಗೆ ನಾವು ಕುಣಿಬೇಕು ಅಂತಲೇ ಅನಿಸೋದು ಹಾಗೆ. ಸೊ ಮಕ್ಕಳು ಕೊನೆಗೂ ಬಿಡಲಿಲ್ಲ, ಎಲ್ಲರಿಂದನೂ ಡ್ಯಾನ್ಸ್ ಮಾಡಿಸಿದ್ರು. ಎಲ್ಲ ಅಂದರೆ ನಮ್ಮ ಏರಿಯಾದ ಆಂಟಿರು ಎಲ್ಲರೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಸೊ ಬಹುಶಃ ಈ ಹಬ್ಬದಲ್ಲಿ ಅನಿಸುತ್ತೆ ಮಕ್ಕಳು, ವಯಸ್ಸಾದವರು, ಯಾವುದೇ ಒಂದು ವಯಸ್ಸಿನ ವ್ಯತ್ಯಾಸ ಇಲ್ಲದಂತೆ ಎಲ್ಲನೂ ಮರೆತು ಖುಷಿ ಖುಷಿಯಾಗಿ ಒಂದು ಭಾಗವಹಿಸುವ ಹಬ್ಬ. ಆ್ಯಕ್ಚುಲಿ ಈ ಥರದ್ದು ಇರಬೇಕು, ಯಾಕಂದರೆ ಎಲ್ಲರೂ ಅವ್ರವ್ರ ಲೈಫಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ, ಮತ್ತು ಟೆನ್ಷನ್ಸ್ಗಳು, ಬೇರೆ ಬೇರೆ ಒತ್ತಡಗಳಿರುತ್ತೆ. ಸೊ ಆ ಮಧ್ಯ ಇಂಥ ಒಂದು ಕ್ಷಣನೆಲ್ಲ ತುಂಬಾ ಮಿಸ್ ಮಾಡ್ಕೊತಾರೆ. ಸೊ ಈ ಮಕ್ಕಳುಗಳು ಈ ಗಣಪತಿ ಹಬ್ಬದ ಮುಖಾಂತರ ಒಂದು ಆ ಕ್ಷಣನ ನಮಗೆಲ್ಲರಿಗೂ ತಂದುಕೊಡ್ತಾರೆ ಅಂತ ಅಂದ್ಬಿಟ್ಟು ನನಗನ್ಸುತ್ತೆ. ಹಾಗೆ ಆಯಿತು, ಎಲ್ಲರೂ ತುಂಬಾ ಖುಷಿ ಖುಷಿಯಾಗಿ ಒಂದು ಸಂಭ್ರಮಿಸಿದ್ರು ಅಂತಲೇ ಹೇಳ್ಬೋದು ಆ ಗಣಪತಿ ವಿಸರ್ಜನೆ ದಿನ. ತುಂಬಾ ಎಲ್ಲರಿಗೂ ಒಂಥರ ಜೋಶಿತ್ತು. ಸೊ ಎಲ್ಲದಕ್ಕೂ ಮುಖ್ಯ ಕಾರಣ ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಮಕ್ಕಳೇನೇ. ಸೊ ಮಕ್ಕಳಿಂದನೇ ಇದೆಲ್ಲ ಸಾಧ್ಯ ಆಗಿದ್ದು. ಒಟ್ಟಾರೆಯಾಗಿ ಪೂಜೆನೆಲ್ಲ ಮುಗಿಸ್ಕೊಂಡು ನಾವು ಹೊರಟ್ವಿ. ಹಾಗೆ ಗಣಪತಿನ ಅಂತಂದರೆ ಪ್ರತಿ ವರ್ಷ ನಾವು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿ ದಿನದಂದು ಈ ಹಬ್ಬನ ಆಚರಿಸ್ತೀವಿ ಅಲ್ವಾ. ಸೊ ಎಲ್ರಿಗೂ ಇಷ್ಟವಾದಂತಹ ದೇವರು ಈ ಗಣಪ ಅಂತಂದರೆ ತಪ್ಪೇನಿಲ್ಲ. ಸೊ ಎಲ್ಲರೂ ಅವ್ರವ್ರ ಮನೆಗಳಲ್ಲೂ ಕೂಡ ಗಣಪತಿನ ಕೂರಿಸಿ ಪೂಜೆ ಮಾಡ್ತಾರೆ. ಹಾಗೆ ಏರಿಯಾಗೊಂದು ಗಣಪತಿ ಅಂತೂ ಖಂಡಿತ ಇದ್ದೇ ಇರುತ್ತೆ. ಅಷ್ಟು ಒಂದು ಸಂಭ್ರಮ ಈ ಹಬ್ಬ ಅಂತ ಅಂದರೆ ನಾವು ಎಷ್ಟು ಒಂದಕ್ಕಿಂತ ಒಂದು ವಿಜೃಂಭಣೆಯನ್ನು ನಾವು ನೋಡ್ಬೋದು. ಸೊ ಮನೆಗಳಲ್ಲಿ ಒಂದಿನ ಕೂರಿಸ್ಬಿಟ್ಟು ಅವತ್ತು ಸಂಜೆನೇ ವಿಸರ್ಜನೆ ಮಾಡ್ತಾರೆ. ಹಾಗೆ ಏರಿಯಾದಲ್ಲಿ ಕೂರಿಸಿರುವಂತಹ ಗಣಪತಿನ ಐದು ದಿನ ಇಟ್ಕೊತಾರೆ, ಒಂಬತ್ತು ದಿನ ಇಟ್ಟು ಪೂಜೆ ಮಾಡ್ತಾರೆ. ಒಟ್ಟಾರೆಯಾಗಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ. ಇಷ್ಟೇ ದಿನ ಅಷ್ಟೇ ದಿನ ಅಂತ ಏನು ನಿಯಮ ಇಲ್ಲ ಅಂತ ನನಗನ್ಸುತ್ತೆ. ಸೊ ನಾವು ನಮ್ಮ ಏರಿಯಾದಲ್ಲಿ ಐದು ದಿನ ಪೂಜೆ ಮಾಡಿದ್ವಿ. ಐದನೇ ದಿನಕ್ಕೆ ನಾವು ವಿಸರ್ಜನೆನ ಮಾಡಿದ್ವಿ. ಆಮೇಲೆ ಇನ್ನೊಂದು ಏನಪ್ಪ ಅಂತಂದರೆ, ನಾನು ಕೆಲವೊಂದು ರೀಸೆಂಟಾಗಿ ಕೆಲವೊಂದು ರೀಲ್ಸ್ಗಳನ್ನ ನೋಡಿದೆ. ಅಂದರೆ ಗಣಪನ ತುಂಬಾ ವಿಜೃಂಭಣೆಯಿಂದ ಕೂರಿಸ್ತಾರೆ, ಹಾಗೆ ವಿಸರ್ಜನೆ ಮಾಡಬೇಕಾದ್ರೂ ಕೂಡ ಹೋಗ್ತಾರೆ. ಆದರೆ ಎಲ್ಲಂದ್ರಲ್ಲಿ ಮಾಡಿಬಿಡ್ತಾರೆ. ಸೊ ಆ ಥರ ಮಾಡಬಾರ್ದು, ಒಂದು ನಿಯಮದ ಪ್ರಕಾರನೇ ಮಾಡಬೇಕು. ಹಾಗೆ ನಮ್ಮೂರಿನಲ್ಲಿ ತಾಲೂಕು ಪಂಚಾಯತಿ ಕಾರ್ಯಾಲಯದಲ್ಲಿ ಗಣಪತಿ ವಿಸರ್ಜನೆಗೆ ಅಂತ ಅಂದ್ಬಿಟ್ಟು ಅವಕಾಶನ ಮಾಡಿಟ್ಟಿದ್ರು. ಸೊ ಅದೇ ಸ್ಥಳದಲ್ಲಿ ಎಲ್ಲರೂ ಕೂಡ ತಂದು ವಿಸರ್ಜನೆ ಮಾಡಬೇಕು ಅಂತ ಅಂದ್ಬಿಟ್ಟು ನಿಯಮ ಕೂಡ ಇತ್ತು. ಅದು ಇದು ತುಂಬ ಒಳ್ಳೆಯದಲ್ವ, ಯಾಕಂದರೆ ಎಲ್ಲರೂ ಒಂದು ನಿಯಮಬದ್ಧವಾಗಿ ಗಣಪತಿನ ವಿಸರ್ಜನೆ ಮಾಡೋದಕ್ಕೆ ಒಂದು ಅವಕಾಶ ಸಿಕ್ಕಂಗಾಗುತ್ತೆ. ಸೊ ನಾವು ಅದೇ ರೀತಿ ಒಂದು ತಾಲೂಕು ಪಂಚಾಯತಿಯವರು ಕೊಟ್ಟಿರುವಂತಹ ಸ್ಥಳದಲ್ಲೇನೇ ವಿಸರ್ಜನೆ ಮಾಡೋದಕ್ಕೆ ಬಂದ್ವಿ. ಹಾಗೆ ವಿಸರ್ಜನೆ ಮಾಡಬೇಕಾದ್ರೂ ಕೂಡ ಲಾಸ್ಟಲ್ಲಿ ಮತ್ತೆ ಇನ್ನೊಂದ್ಸಲಿ ಫೈನಲ್ ಆಗಿ ಒಂದು ಪೂಜೆನ ನಾವು ಮಾಡಿಬಿಟ್ಟೇ ವಿಸರ್ಜನೆ ಮಾಡಬೇಕು. ಅಂದರೆ ಲಾಸ್ಟಾಗಿ ಮಂಗಳಾರತಿಯನ್ನು ನಾವು ಮಾಡಬೇಕಾಗುತ್ತೆ ದೇವ್ರಿಗೆ. ಅದೇ ರೀತಿ ನಾವು ಕೂಡ ಲಾಸ್ಟಲ್ಲಿ ಪೂಜೆ ಮಾಡಿ ಮಂಗಳಾರತಿ ಎಲ್ಲ ಮಾಡಿ ಮತ್ತು ಕಾಯಿ ಹೊಡಿತಾರಲ್ಲ, ಇಡ್ಗಾಯಿ ಹೊಡಿಯೋದು ಅಂತ ಅಂದ್ಬಿಟ್ಟು, ಸೊ ಆ ಥರ ಕಾಯೆಲ್ಲ ಹೊಡೆದು ಗಣೇಶನ ನಾವು ನೀರಿಗೆ ಬಿಟ್ವಿ. ಸೊ ನೀರಿಗೆ ಏನಕ್ಕಪ್ಪ ಬಿಡಬೇಕು ಅಂತಂದರೆ, ಬೇರೆಯವ್ರಿಗೆ ಅಂದರೆ ಬೇರೆ ಬೇರೆ ಥರ ಗೊತ್ತಿರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ನನಗೇನಪ್ಪ ಗೊತ್ತು, ಹಿರಿಯರು ನನಗೆ ಏನು ಹೇಳಿದ್ದಾರೆ ಅಂತಂದರೆ, ಅಂದರೆ ಗಣಪತಿನ ಗಜಾನನ ಮುಖದವರು ಅಂತ ಅಂದ್ಬಿಟ್ಟು ಹೇಳ್ತಾರೆ ಅಲ್ವಾ. ಸೊ ಆನೆಗೆ ನೀರಂದರೆ ಇಷ್ಟ, ಹಾಗಾಗಿ ಗಣಪತಿನ ನೀರಲ್ಲಿ ಹಾಕ್ತಾರೆ ಅಂತ. ಆದರೆ ನಮ್ಮ ಹಿಂದೂ ಪುರಾಣ ಏನಪ್ಪ ಹೇಳುತ್ತೆ ಅಂತಂದರೆ, ದೇವ್ರನ್ನ ಪ್ರತಿಯೊಂದು ಮೂರ್ತಿನ ಅಂದರೆ ಈ ಥರ ಕೂರಿಸಿ ಪೂಜೆ ಮಾಡುವಂಥದ್ದನ್ನು ಜೇಡಿ ಮಣ್ಣಿನಿಂದ ಮಾಡ್ತಾರೆ. ಸೊ ಹಾಗಾಗಿ ಮಣ್ಣಿನಿಂದ ಮಣ್ಣಿಗೆ ಅನ್ನುವ ಒಂದು ವಾಡಿಕೆಯಂತೆ ಮಣ್ಣಿನಿಂದ ಮಾಡಿರುವಂತಹ ವಿಗ್ರಹ ಕೊನೆಗೆ ಮಣ್ಣಿಗೆ ಹೋಗಿ ಸೇರಬೇಕು, ಆದ ಕಾರಣ ನಾವು ನೀರಿಗೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿ ಹೇಳ್ತಾರೆ. ಆದರೆ ಏನೇ ಆದರೂ ಒಂದು ನಿಯಮ ಏನಿರುತ್ತೋ ಆ ಪ್ರಕಾರ ಮಾಡಿದ್ರೆ ಒಂದು ಶ್ರೇಷ್ಠ ಅಂತ ಅಂದ್ಬಿಟ್ಟು ನನಗನ್ಸುತ್ತೆ. ಹಾಗೆ ಗಣಪತಿನ ಪೂ ಅಂದರೆ ಸೂರ್ಯ ಉದಯ ಆಗುತ್ತಲ್ಲ, ಪೂರ್ವಾಭಿಮುಖವಾಗೇನೆ ಗಣಪತಿನ ಮುಳುಗಿಸ್ಬೇಕು ಅನ್ನೋದು ವಾಡಿಕೆ. ಸೊ ಅದರಂತೆ ನಾವು ಕೂಡ ಅಂದರೆ ಇರುವಂತಹ ನಿಯಮದ ಮುಖಾನ್ ಅಂದರೆ ನಿಯಮದ ರೀತಿಯಲ್ಲೇ ನಾವು ಪೂರ್ವಾಭಿಮುಖವಾಗಿ ಗಣ ಗಣಪನ ನೀರಿನಲ್ಲಿ ವಿಸರ್ಜನೆ ಮಾಡಿದ್ವಿ. ತುಂಬ ಖುಷಿ ಆಯಿತು. ಹಾಗೆ ಸ್ವಲ್ಪ ಬೇಜಾರಾಯಿತು, ಅಂದರೆ ಐದು ದಿನ ಪೂಜೆ ಇಟ್ಕೊಂಡು ಪೂಜೆ ಮಾಡಿದ್ವಿ. ಸೊ ಫೈನಲಾಗಿ ಬಿಡ್ಬೇಕಾದ್ರೆ ಸ್ವಲ್ಪ ಬೇಜಾರಾಯಿತು. ಆದರೆ ಮುಂದಿನ ವರ್ಷದವರೆಗೂ ಕಾಯ್ತಾ ಮುಂದಿನ ವರ್ಷ ಮತ್ತೆ ಇನ್ನಷ್ಟು ಚೆನ್ನಾಗಿ ಮಾಡೋಣ ಅಂತ ಹೇಳ್ತಾ ಅಲ್ಲಿ ಪೂಜೆನೆಲ್ಲ ಮುಗಿಸಿ ಪ್ರಸಾದನ ಸ್ವೀಕರಿಸಿ ನಾವು ನಮ್ಮ ನಮಗೆ ಮನೆಗಳಿಗೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಏರಿಯಾದ ಗಣಪತಿ ವಿಸರ್ಜನೆ. ಸೊ ಆ ಗಣಪ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರೋ, ಸ್ವಲ್ಪನಾದರೂ ಇಷ್ಟ ಆದರೆ ದಯಮಾಡಿ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.